ವೀಕ್ಷಕರೇ, 1963 ಟರ್ಕಿ ಅನ್ನೋ ಒಂದು ದೇಶದಲ್ಲಿ ಡೆರೆಂಕ್ಯೂ ಅನ್ನೋ ಒಂದು ನಗರವಿತ್ತು. ಆ ನಗರದಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ ಇದ್ದ. ಆ ವ್ಯಕ್ತಿ ಅವನ ಮನೆಯಲ್ಲಿ ಒಂದು ಚಿಕ್ಕ ಕೋಳಿ ಫಾರ್ಮ್ ಕೂಡ ಮಾಡಿಕೊಂಡಿದ್ದ. ಒಂದು ದಿನ ಆತನಿಗೆ ಒಂದು ಸಮಸ್ಯೆ ಎದುರಾಗುತ್ತೆ. ದಿನಾಲೂ ಅವನ ಕೋಳಿಗಳು ಕಾಣೆಯಾಗ್ತಾ ಇದ್ವು. ಆದರೆ ಆ ಕೋಳಿಗಳು ಮಾತ್ರ ಮನೆಯನ್ನು ಬಿಟ್ಟು ಹೊರಗಡೆ ಕೂಡ ಹೋಗುತ್ತಿರಲಿಲ್ಲ. ಆದರೂ ನಿಗೂಢ ರೀತಿಯಲ್ಲಿ ಮನೆಯಿಂದನೇ ಮಾಯ ಆಗ್ತಾ ಇದ್ವು. ಅವನು ಸಾಕಿರುವ ಕೋಳಿಗಳಲ್ಲಿ ಅರ್ಧ ಭಾಗ ಕಡಿಮೆಯಾಗಿತ್ತು. ಹಾಗಾದರೆ ಆ ಕೋಳಿಗಳೆಲ್ಲ ಎಲ್ಲಿ ಹೋಗ್ತಾ ಇದ್ವು? ಬನ್ನಿ ವೀಕ್ಷಕರೇ, ಈ ವಿಡಿಯೋದಲ್ಲಿ ಆ ಕೋಳಿಯ ಹಿಂದಿನ ಅಸಲಿಯ ಕತೆ ಬಗ್ಗೆ ತಿಳಿತಾ ಹೋಗೋಣ. ಒಂದು ದಿನ ಆ ವ್ಯಕ್ತಿ ತನ್ನ ಮನೆಯನ್ನು ರಿಪೇರಿ ಮಾಡುತ್ತಿರುವಾಗ ಅವನ ಮನೆಯ ಗೋಡೆಯ ಮೇಲೆ ಅವನ ಕಣ್ಣಿಗೆ ಒಂದು ಸಣ್ಣ ರಂಧ್ರ ಕಾಣುತ್ತೆ. ಆ ರಂಧ್ರ ಕೋಳಿಗಳು ಒಳಗಡೆ ಹೋಗುವಷ್ಟು ಮಾತ್ರ ಸೈಜ್ ಆಗಿರುತ್ತೆ. ಅದನ್ನ ನೋಡಿದ ಆತ ಒಂದು ಕ್ಷಣನೂ ವ್ಯರ್ಥ ಮಾಡದೆ ಅದನ್ನ ಸ್ವಲ್ಪ ಅಗಲ ಮಾಡೋಕೆ ಮುಂದಾಗ್ತಾನೆ. ಒಬ್ಬ ಮನುಷ್ಯ ಅದರೊಳಗೆ ಹೋಗುವಷ್ಟು ಅದನ್ನ ಕೊರಿತಾನೆ. ಇದಾದ ಮೇಲೆ ಆತ ಅದರೊಳಗೆ ಕೂಡ ಹೋಗುತ್ತಾನೆ. ಅಲ್ಲಿ ಅವನಿಗೆ ಒಂದು ಆಶ್ಚರ್ಯ ಕಾದಿತ್ತು. ಅವನೆಲ್ಲ ಕೋಳಿಗಳು ಆ ರಹಸ್ಯಮಯ ಗುಹೆಯಲ್ಲಿ ಆರಾಮಾಗಿ ಓಡಾಡ್ತಾ ಇದ್ವು. ಇದನ್ನ ನೋಡಿ ಅವನಿಗೆ ತುಂಬಾನೇ ಶಾಕ್ ಆಗುತ್ತೆ. ಆ ವ್ಯಕ್ತಿ ಹಾಗೆ ಮುಂದಕ್ಕೆ ಹೋಗ್ತಾನೆ. ಅವನು ಹೋದಂಗೆಲ್ಲ ಆ ಗುಹೆ ಇನ್ನೂ ದೊಡ್ಡದಾಗುತ್ತಾನೆ ಹೋಗುತ್ತೆ. ಆದರೆ ಆ ವ್ಯಕ್ತಿಗೆ ಆ ಗುಹೆಯ ಕೊನೆ ಸಿಗೋದೇ ಇಲ್ಲ. ಅಲ್ಲಿಂದ ಆ ವ್ಯಕ್ತಿ ಹೊರಗಡೆ ಬಂದು ಈ ಗುಹೆಯ ಬಗ್ಗೆ ಸರ್ಕಾರಕ್ಕೆ ಮಾಹಿತಿ ನೀಡುತ್ತಾನೆ. ಸರ್ಕಾರದಿಂದ ಬಂದಂತ ಅಧಿಕಾರಿಗಳು, ಕೆಲವು ವಿಜ್ಞಾನಿಗಳು ಈ ಜಾಗವನ್ನು ಪರೀಕ್ಷೆ ಮಾಡಲು ಮುಂದಾಗ್ತಾರೆ. ಆಗ ಅವರಿಗೆ ಗೊತ್ತಾಗುತ್ತೆ, ಈ ಒಂದು ಮನೆ ಕೆಳಗಡೆ ಮಾತ್ರ ಅಲ್ಲ, ಆ ಪ್ರದೇಶದಲ್ಲಿ 600ಕ್ಕೂ ಹೆಚ್ಚು ಮನೆಯ ಕೆಳಗಡೆ ಈ ಗುಪ್ತ ಗುಹೆ ಅತಿ ದೊಡ್ಡ ಪ್ರಮಾಣದಲ್ಲಿ ಹರಡಿಕೊಂಡಿದೆ ಅಂತ. ಅಲ್ಲಿಯವರೆಗೂ ಈ ಗುಹೆಯ ಬಗ್ಗೆ ಮಾಹಿತಿ ಯಾರೊಬ್ಬರಿಗೂ ಕೂಡ ಇರಲಿಲ್ಲ. ವೀಕ್ಷಕರೇ, ಒಂದು ಸಲ ಈ ಚಿತ್ರವನ್ನ ನೋಡಿ. ಈ ಚಿತ್ರದಲ್ಲಿ ಗುಹೆಯ ನಿರ್ಮಾಣ ಮಾಡಿರುವ ರಫ್ ಫೋಟೋಗ್ರಾಫ್ ಇದೆ. ಇದು ನೋಡಲು ತುಂಬಾನೇ ವಿಚಿತ್ರವಾಗಿದೆ ಅಲ್ವಾ? 18 ಅಂತಸ್ತಿನ ಇದರಲ್ಲಿ ಅಡಗಿರುವ ಕಟ್ಟಡಗಳು ಮತ್ತು ಇದರ ಆಳ 280 ಫೀಟ್ವರೆಗೂ ಹೋಗಿದೆ. ಈ ನಗರದ ಪಕ್ಕದಲ್ಲಿರುವ ಪ್ರದೇಶಕ್ಕೂ ಕೂಡ ಕನೆಕ್ಟ್ ಆಗೋಕೆ ಸುರಂಗ ಮಾರ್ಗಗಳು, ದಾರಿಗಳು ಕೂಡ ಮಾಡಲಾಗಿದೆ. ಇದರಲ್ಲಿ ಇರೋ ಪ್ರತಿಯೊಂದು ಕೋಣೆಗಳು ಆರಾಮಾಗಿ 4ರಿಂದ 5 ಜನ ವಾಸ ಮಾಡುವ ರೀತಿ ಮಾಡಿದ್ದಾರೆ. 1000ಕ್ಕೂ ಹೆಚ್ಚು ಫ್ಯಾಮಿಲಿಗಳು ಇದರಲ್ಲಿ ಆರಾಮಾಗಿ ಇರಬಹುದು. ಇದರಲ್ಲಿ ವಾಸ ಮಾಡುವ ನಿವಾಸಿಗಳಿಗೆ ಗಾಳಿ ಹೋಗೋಕ್ಕೂ ಕೂಡ ವ್ಯವಸ್ಥೆ ಮಾಡಲಾಗಿತ್ತು. ಒಟ್ಟು 1500 ಕಿಟಕಿಗಳನ್ನು ಬಿಡಲಾಗಿತ್ತು.
ಇದರಲ್ಲಿ ಮದ್ಯಪಾನ ಮಾಡುವ ಕೋಣೆಗಳು, ಹಾಸ್ಪಿಟಲ್ಗಳು, ದೇವರ ಕೋಣೆ, ಪ್ರಾಣಿಗಳ ಕೋಣೆ, ದವಸ ಧಾನ್ಯ ಇಡುವ ಕೋಣೆ, ಕೈದಿಗಳಿಗೆ ಜೈಲಿನ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ವೀಕ್ಷಕರೇ, ಆ ಕಾಲದಲ್ಲಿ ಇದನ್ನ ಹೇಗೆ ನಿರ್ಮಾಣ ಮಾಡಿರಬಹುದು? ನಮಗೆಲ್ಲ ಇದನ್ನ ಊಹೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಯಾಕಂದ್ರೆ ಆ ಕಾಲದಲ್ಲಿ ಆಧುನಿಕ ಯಂತ್ರೋಪಕರಣಗಳು, ಕ್ರೇನ್ಗಳಾಗಲಿ, JCBಗಳಾಗಲಿ, ಯಾವುದೇ ತರಹ ಮಿಷಿನರಿ ಕೂಡ ಇರಲಿಲ್ಲ. ಆದರೂ ಇಂಥ ಅದ್ಭುತವಾದ ಕಟ್ಟಡವನ್ನು ಬರೀ ಮನುಷ್ಯರಿಂದಲೇ ಮಾಡುವುದಕ್ಕೆ ಆ ಕಾಲದಲ್ಲಿ ಸಾಧ್ಯವಾಗಿದೆ ಅಂದರೆ ನಂಬಲಾಗದ ಸತ್ಯ. ಅಷ್ಟಕ್ಕೂ ಈ ಥರ ಗುಪ್ತವಾಗಿರುವ ಸ್ಥಳನ ಯಾಕೆ ನಿರ್ಮಾಣ ಮಾಡಿದ್ದು ಅಂತ ನೋಡುವುದಾದರೆ, ಅದಕ್ಕೂ ಮುಂಚೆ ಟರ್ಕಿ ದೇಶದ ಬಗ್ಗೆ ಸ್ವಲ್ಪ ತಿಳಿಯೋಣ ಬನ್ನಿ. ಇಡೀ ಪ್ರಪಂಚದಲ್ಲಿ ಎರಡು ವಸ್ತುಗಳಿಗೆ ಈ ದೇಶ ಪ್ರಸಿದ್ಧಿಯಾಗಿದೆ. ಒಂದು ಹಾಟ್ ಏರ್ ಬಲೂನ್. ಈ ದೇಶದಲ್ಲಿ ಇದು ತುಂಬಾನೇ ಪ್ರಸಿದ್ಧಿ ಪಡೆದುಕೊಂಡಿದೆ ಮತ್ತು ಇಲ್ಲಿರುವ ಭೂಮಿಯ ಒಳಗಡೆ ಅಡಗಿರುವ ಈ ಥರ ವಿಚಿತ್ರ ಸ್ಟ್ರಕ್ಚರ್ಗಳು. ಈ ಅಂಡರ್ಗ್ರೌಂಡ್ ಸಿಟಿ ಸಿಕ್ಕಿದ ಮೇಲೆ ಇನ್ನೂ ಈ ಥರ 200 ಗುಪ್ತ ಗುಹೆಗಳು ಕೂಡ ಈ ದೇಶದಲ್ಲಿ ಸಿಕ್ಕಿದೆ. ಈ ಸಿಕ್ಕಿರುವ ಗುಹೆಗಳನ್ನು ನೋಡಿದ್ರೆ ಎರಡು ಉದ್ದೇಶಗಳು ಸ್ಪಷ್ಟವಾಗುತ್ತೆ. ಮೊದಲನೆಯದು, ಈ ಸ್ಥಳವನ್ನು ಶತ್ರುಗಳಿಂದ ರಕ್ಷಿಸಲು ನಿರ್ಮಿಸಲಾಗಿದೆ ಅಂತ. ಈ ಪೂರ್ತಿ ನಗರ ಒಳಗೆ ಇರುವ ಮನೆಗಳು ಒಂದಕ್ಕೊಂದು ಕನೆಕ್ಟ್ ಆಗೋ ಥರ ಮಾಡಿದ್ದಾರೆ. ಇವರ ಜಾಗಕ್ಕೆ ಯಾರಾದರೂ ಶತ್ರುಗಳು ನುಗ್ಗಿದ್ರೆ ಅವರನ್ನ ತಡೆಯಲು ದೊಡ್ಡ ಬಂಡೆಗಳ ಸಹಾಯದಿಂದ ಮುಚ್ಚಲಾಗುತ್ತಿತ್ತು. ಇದೆಲ್ಲ ನೋಡಿದ್ರೆ ಆ ಕಾಲದಲ್ಲಿ ಶತ್ರುಗಳಿಂದ ರಕ್ಷಣೆಗೋಸ್ಕರ ಈ ಜಾಗವನ್ನು ನಿರ್ಮಾಣ ಮಾಡಿಕೊಂಡಿರುವುದು ಅಂತ ಸ್ಪಷ್ಟವಾಗುತ್ತೆ. 6ರಿಂದ 10ನೇ ಶತಮಾನದ ಕಾಲದಲ್ಲಿ ಕ್ರಿಶ್ಚಿಯನ್ ಸಮಾಜದ ಜನರು ಇದನ್ನ ನಿರ್ಮಾಣ ಮಾಡಿಕೊಂಡಿದ್ದಾರೆ ಅಂತ ಅಲ್ಲಿನ ಶಾಸ್ತ್ರಜ್ಞರು ಹೇಳಿದ್ದಾರೆ. ಅಷ್ಟಕ್ಕೂ ಆ ಜನರು ಈ ಗುಹೆಗಳನ್ನು ಯಾರಿಂದ ರಕ್ಷಣೆ ಮಾಡಿಕೊಳ್ಳಲು ಮಾಡಿಕೊಂಡಿದ್ದಾರೆ ಅಂತ ನೋಡಿದ್ರೆ, ಆ ಕಾಲದಲ್ಲಿ ರೋಮನ್ ಸಾಮ್ರಾಜ್ಯದ ಅವಧಿಯಾಗಿತ್ತು. ಆ ಸಾಮ್ರಾಜ್ಯದ ಜನರು ಈ ಕ್ರಿಶ್ಚಿಯನ್ ಸಮಾಜದ ಜನರನ್ನು ಹುಡುಕಿ ಹುಡುಕಿ ಕೊಲ್ತಾ ಇದ್ರು. ಇದು ಒಂದು ಕಾರಣಕ್ಕೋಸ್ಕರ ಈ ತರ ಗುಪ್ತ ಗುಹೆಗಳನ್ನ ನಿರ್ಮಾಣ ಮಾಡಿಕೊಂಡಿರುವುದು ಅಂತ ಹೇಳಲಾಗಿದೆ. ಇವತ್ತಿನ ಸಮಯದಲ್ಲಿ ಆ ಜಾಗ ಪ್ರವಾಸಿ ತಾಣ ಆಗಿ ಬದಲಾಗಿದೆ. ಬೇರೆ ದೇಶದಿಂದ ಈ ಜಾಗಕ್ಕೆ ಲಕ್ಷಾಂತರ ಜನರು ನೋಡಲು ಹೋಗುತ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನಮಸ್ಕಾರ.